ಸಾಮಾಜಿಕ ಶೈಕ್ಷಣಿಕ ಜಾತಿ ಸಮೀಕ್ಷೆ 2025 ತಳವಾರ ಸಮಾಜ ಬಾಂಧವರಿಗೆ ಮುಖಂಡರ ಸೂಚನೆ. ರಾಜ್ಯದಾದ್ಯಂತ ಶೀಘ್ರದಲ್ಲಿ ಜಾತಿ ಗಣತಿ ಸಮೀಕ್ಷೆ ಪ್ರಾರಂಭವಾಗಲಿದ್ದು, ಈ ಹಿನ್ನೆಲೆ ಕರ್ನಾಟಕ ತಳವಾರ ಮಹಾಸಭಾ ವತಿಯಿಂದ ಅಥಣಿ ಪಟ್ಟಣದಲ್ಲಿ ಸಭೆ ನಡೆಸಲಾಗಿ, ಸಭೆಯಲ್ಲಿ ಸಮಾಜದ ಮುಖಂಡರು ತಳವಾರ ಸಮುದಾಯದ ಪ್ರತಿಯೊಬ್ಬರು ಗಣತಿಯ ವೇಳೆ ತಮ್ಮ ಜಾತಿಯನ್ನು ಪರಿಶಿಷ್ಟ ಪಂಗಡ ತಳವಾರ ಎಂದು ಕಡ್ಡಾಯವಾಗಿ ನಮೂದಿಸುವಂತೆ ಸೂಚನೆ ನೀಡಿದ್ದಾರೆ. ಸಮಾಜದ ಹಕ್ಕು, ಹಿತಾಸಕ್ತಿ ಮತ್ತು ಭವಿಷ್ಯದ ಸೌಲಭ್ಯಗಳಿಗಾಗಿ ಸರಿಯಾದ ಮಾಹಿತಿಯನ್ನು ಒದಗಿಸುವುದು ಅಗತ್ಯ ಎಂದು ಮುಖಂಡರು ಒತ್ತಿ ಹೇಳಿದ್ದಾರೆ. ಯಾರೂ ಲೋಪ ಮಾಡಬಾರದು. ಪ್ರತಿಯೊಬ್ಬರು ಕುಟುಂಬದ ಗಣತಿಯಲ್ಲಿ ಪರಿಶಿಷ್ಟ ಪಂಗಡದ ಅರ್ಹರು ಪರಿಶಿಷ್ಟ ಪಂಗಡ ತಳವಾರೆಂದು ಮಾತ್ರ ನಮೂದಿಸಬೇಕೆಂದು ಮುಖಂಡರು ಸಭೆಯಲ್ಲಿ ಸೂಚನೆ ನೀಡಿದ್ದಾರೆ. ಸಮೀಕ್ಷೆಯಲ್ಲಿ ತಮ್ಮ ಮನೆಗೆ ಗಣತಿದಾರರು ಬಂದಾಗ ನಿಮ್ಮ ಜಾತಿ, ಉಪಜಾತಿ, ಕುಲ, ಕಸುಬು ಬಗ್ಗೆ ಸ್ಪಷ್ಟ ಮಾಹಿತಿ ನೀಡಬೇಕೆಂದು ತಿಳಿಸಿದ್ದಾರೆ.
ಮಹಾಸಭಾದಿಂದ ಈ ಜಾಹೀರಾತನ್ನು ಪ್ರಿಂಟ್ ಮಾಡಿರ್ತೇವೆ. ತಾವುಗಳು ಪ್ರತಿಯೊಂದು ಹಳ್ಳಿಗೆ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ತಳವಾರ ಮಹಾಸಭಾ ಅಂತ ಮಾಡಿರ್ತೇವೆ. ಯಾರು ನಿಮ್ಮಲ್ಲಿ ಶೈಕ್ಷಣಿಕವಾಗಿದ್ದ ಶಿಕ್ಷಣ ಪಡೆದಿರುವಂಥ ಯಾರೂ ಇದ್ದರೆ ಈ ಕಾಲಮ್ಗಳನ್ನು ಅವ್ರಿಗೆ ತೋರಿಸ್ಕೊಂಡು ಇದೇ ಪ್ರಕಾರ ಪ್ರತಿಯೊಬ್ಬರು ಜಾತಿ ಗಣತಿಯಲ್ಲಿ ಸಹಕರಿಸಿ, ತಾವುಗಳು ಏನೂ ಕನ್ಫ್ಯೂಸ್ ಆಗದೆ, ಏನು ನಿಮಗೆ ಡಿಫಿಕಲ್ಟ್ ಇದ್ರೂ ಈ ತಳಗಿನ ನಮ್ಮ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಇದೇ ನಮ್ಮನೆ ನಮೂದಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಸಾಕು. ನಮಸ್ಕಾರ ಬಂಧುಗಳೇ, ತಳವಾರ ಮಹಾಸಭಾ ಬೆಳಗಾವಿ ಘಟಕದ ಪ್ರಕಟಣೆ. ನಾಳೆ ನಡೆತಕ್ಕಂಥ ಜಾತಿ ಸಮೀಕ್ಷೆಯಲ್ಲಿ ನಾವು ಪಾಲಿಸಬೇಕಂತ ಮಾರ್ಗಸೂಚಿಯನ್ನು ತಳವಾರ ಮಹಾಸಭಾ ಪ್ರಕಟಣೆಯಲ್ಲಿ ತಿಳಿಸುತ್ತೇವೆ. ಬಂಧುಗಳೇ, ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬಂದಂಥ ಸಮೀಕ್ಷೆದಾರರು ನಿಮಗೆ ಕೇಳಿದಲ್ಲಿ ಮೊಟ್ಟ ಮೊದಲೇ ನೀವು ಯಾವ ವರ್ಗದವರು ಕೇಳಿದಾಗ ಎಸ್ಟಿ ಅಂತ ನಮೂದಿಸಿ ಹೇಳಬೇಕು ಅವರಿಗೆ. ಎಸ್ಟಿ ಅಂತ ಹೇಳಿದಾಗ ಅವರು ಮುಂದೆ ನಿಮ್ಗೆ ಯಾವ ಜಾತಿ ಅಂತ ಕೇಳಿದಲ್ಲಿ ತಳವಾರ ಅಂತ ನೀವು ಹೇಳಬೇಕು. ಕೋಡ್ ನಂಬರ್ C38.13 ನಮೂದಿಸಬೇಕು. ಅದೇ ರೀತಿ ಕಾಲಮ್ ನಂಬರ್ 10ರಲ್ಲಿ ಉಪಜಾತಿ ಅಂತ ಕೇಳ್ತಾರ. ಉಪಜಾತಿ ಕೇಳಿದಲ್ಲಿ ಎಸ್ಟಿ ಸಮುದಾಯಕ್ಕೆ ಉಪಜಾತಿ ಇರುವುದಿಲ್ಲ ಅಂತ ಅವರಿಗೆ ಕ್ಲಿಯರ್ ಹೇಳಿ, ಕಾಲಮ್ ನಂಬರ್ 11ರಲ್ಲಿ ನೀವು ಜಾತಿ ಸರ್ಟಿಫಿಕೇಟ್ ಸಮಾನಾರ್ಥ ಜಾತಿ ಇರುವುದಿಲ್ಲ, ಇಲ್ಲ ಅಂತ ಬರೀಬೇಕು. ಕಾಲಮ್ ನಂಬರ್ 12ರಲ್ಲಿ ಎಸ್ಟಿ ಪ್ರಮಾಣ ಪತ್ರ ತಗೊಂಡಿದ್ದಾರ ಅಂತ ಕೇಳಿದಲ್ಲಿ ಹೌದು ಅಂತ ಬರೆಸಬೇಕು. ಬಂಧುಗಳೇ, ಕಾಲಮ್ ನಂಬರ್ 30ರಲ್ಲಿ ಕುಲ ಕಸುಬು ಕೇಳಿದಲ್ಲಿ ನೀವು 64 ತಳವಾರ ಅಂತ ಬರೆಸಬೇಕು. ಇದೇ ರೀತಿ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ತಿಳಿಯಲಾರ್ದವ್ರಿಗೆ ತಿಳಿಯುವಂಗ ಹೇಳಿ, ವಿದ್ಯಾವಂತರು ಈ ವಿಷಯವನ್ನು ಪ್ರತಿಯೊಬ್ಬರು ಮನೆಗೆ ಮುಟ್ಟಿಸುವಂತ ಕೆಲಸ ಆಗಬೇಕು ಬಂಧುಗಳೇ. ಇದು ನಮ್ಮ ಜಾತಿ ಸಮೀಕ್ಷೆಯಲ್ಲಿ ಯಾವ ಊಹಾಪೋಹಗಳಿಗೆ ಎಡೆಗೊಡದೆ, ಯಾರು ಗೊಂದಲಮಯ ಸೃಷ್ಟಿ ವಾತಾವರಣಕ್ಕೆ ಎಡೆಗೊಡದೆ, ತಾವುಗಳು ಕಟ್ಟುನಿಟ್ಟುವಾಗಿ ನಾವು ತೋರಿಸುವಂತ ಈ ಮಾರ್ಗಸೂಚಿಯನ್ನು ಪ್ರತಿಯೊಬ್ಬರು ಪಾಲಿಸಿಕೊಂಡು ನಮ್ಮ ಸಮಾಜಕ್ಕೆ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ತಾವುಗಳು ಈ ಕಾಲಮನ್ನು ಕರೆಕ್ಟ್ ಆಗಿ ನಮೂದಿಸಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಪ್ರಕಾಶ್ ಕೋಳಿ, ಅಥಣಿ.